ಹಾಯ್ ಗೈಸ್, ಇವತ್ತಿನ ಟಾಪಿಕ್ ವಿಶ್ವ ಮೆದುಳು ಗಡ್ಡೆ ದಿನ 2024ರ ಜೂನ್ 8ರಂದು ಆಚರಣೆ ಮಾಡಲಾಗುತ್ತೆ. ಪ್ರತಿ ವರ್ಷ ಜೂನ್ 8ರಂದು ಬ್ರೈನ್ ಟ್ಯೂಮರ್ ಬಗ್ಗೆ ಜಾಗೃತಿ ಮೂಡಿಸಲು ಬ್ರೈನ್ ಟ್ಯೂಮರ್ ಡೇ ಆಚರಿಸಲಾಗುತ್ತದೆ. 2024ರ ಬ್ರೈನ್ ಟ್ಯೂಮರ್ ದಿನವನ್ನು ಮೆದುಳಿನ ಆರೋಗ್ಯ ಮತ್ತು ತಡೆಗಟ್ಟುವಿಕೆ, ಬ್ರೈನ್ ಹೆಲ್ತ್ ಆ್ಯಂಡ್ ಪ್ರಿವೆನ್ಷನ್ ಎಂಬ ಧ್ಯೇಯವಾಕ್ಯದೊಂದಿಗೆ ವಿಶ್ವ ಮೆದುಳುಗಡ್ಡೆ ದಿನವನ್ನು ಆಚರಿಸಲಾಯಿತು. ಮೆದುಳುಗಡ್ಡೆಗೆ ಕಾರಣಗಳು ಅಂತಂದರೆ ಮೆದುಳಿನ ಕೋಶಗಳು ಇದ್ದಕ್ಕಿದ್ದಂತೆ ಅಸಹಜವಾಗಿ ಬೆಳವಣಿಗೆ ಹೊಂದಿ ಒಂದೆಡೆ ಶೇಖರಣವಾಗಿ ಗಡ್ಡೆ ರೂಪ ಪಡೆಯುತ್ತದೆ. ಇದರಿಂದ ಮೆದುಳು ಮತ್ತು ನರಮಂಡಲದ ಕಾರ್ಯ ಕುಂಠಿತವಾಗಿ ಆರೋಗ್ಯ ಹದಗೆಟ್ಟುತ್ತದೆ. 2000ದ ಜೂನ್ 8ರಂದು ಮೊದಲ ಬಾರಿಗೆ ವಿಶ್ವ ಬ್ರೈನ್ ಟ್ಯೂಮರ್ ದಿನ ಆಚರಣೆ ಮಾಡಲಾಯಿತು. ಮೆದುಳುಗಡ್ಡೆ ಬಗ್ಗೆ ಮಾಹಿತಿ. ಮೆದುಳಿನಲ್ಲಿ ಕೆಲವರಿಗೆ ಗಡ್ಡೆಗಳು ಕಾಣಿಸಿಕೊಳ್ಳುತ್ತವೆ. ಇದನ್ನೇ ಬ್ರೈನ್ ಟ್ಯೂಮರ್ ಎನ್ನುವರು. ಇದರಲ್ಲಿ ಹಲವು ವಿಧಗಳಿವೆ. ಅಂತಂದರೆ ಮೆದುಳಿನಲ್ಲಿ ಬೆಳೆಯುವ ಎಲ್ಲ ಗಡ್ಡೆಗಳು ಮಾರಣಾಂತಿಕವಲ್ಲ. ಸಕಾಲದಲ್ಲಿ ಚಿಕಿತ್ಸೆ ನೀಡಿ ಕೆಲವನ್ನು ಗುಣಪಡಿಸಬಹುದಾಗಿದೆ ಅಂತೆ. ನೆಕ್ಸ್ಟ್, ಇದು ವಿಶ್ವ ಮೆದುಳುಗಡ್ಡೆ ದಿನ ಯಾವಾಗ ಸೆಲೆಬ್ರೇಟ್ ಮಾಡ್ತೀವಿ? ಜೂನ್ 8ರಂದು ಸೆಲೆಬ್ರೇಟ್ ಮಾಡ್ತೀವಿ. ಥೀಮ್ ಯಾವುದು ಅಂತಂದರೆ ಮೆದುಳಿನ ಆರೋಗ್ಯ ಮತ್ತು ತಡೆಗಟ್ಟುವಿಕೆ ಈ ವರ್ಷದ ಥೀಮ್ ಆಗಿದೆ. ನೆಕ್ಸ್ಟ್ ಇನ್ನೊಂದು, ಹೈಕೋರ್ಟಿನ ನ್ಯಾಯಾಧೀಶರುಗಳಾಗಿ ಕಾಮೇಶ್ವರರಾವ್ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. Okay, Justice Velluri Kameshwara Rao took oath as judge of the Karnataka High Court. Karnataka ಹೈಕೋರ್ಟ್ನ ನ್ಯಾಯಮೂರ್ತಿಗಳಾಗಿ ವೆಲ್ಲೂರಿ ಕಾಮೇಶ್ವರ ರಾವ್ 2024ರ ಮೇ 29ರಂದು ರಾಜ್ಯಪಾಲರಾದಂತಹ ತಾವರ್ ಚಂದ್ ಗೆಹ್ಲೋಟ ಅವರಿಂದ ರಾಜಭವನದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಿರುವಂತಹ ನೀಲನ್ ವಿಪಿನ್ ಚಂದ್ ಹಜಾರಿಯಾ ಅವರು ಉಪಸ್ಥಿತರಿದ್ದರಂತೆ. ನೆಕ್ಸ್ಟ್, ಕರ್ನಾಟಕ ಹೈಕೋರ್ಟ್ ಬಗ್ಗೆ ಮಾಹಿತಿ ಅಂದರೆ 1884ರಲ್ಲಿ ಬೆಂಗಳೂರಿನ ಅಠಾರ ಕಚೇರಿಯಲ್ಲಿ ಮೈಸೂರು ಹೈಕೋರ್ಟ್ ಸ್ಥಾಪನೆ ಆಯಿತು. 216 17ನೇ, ಸಾರಿ, 217ನೇ ವಿಧಿ ಅನ್ವಯ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರು ಮತ್ತು ನ್ಯಾಯಾಧೀಶರನ್ನು ಭಾರತದ ರಾಷ್ಟ್ರಪತಿಗಳು ಕೊಲೀಜಿಯಂ ಶಿಫಾರಸಿನ ಮೇಲೆ ನೇಮಕ ಮಾಡ್ತಾರೆ. ಹೈಕೋರ್ಟ್ ನ್ಯಾಯಾಧೀಶರ ಸಂಖ್ಯೆಗಳು ಅಂತಂದರೆ ದೇಶದಲ್ಲಿ ಹೈಕೋರ್ಟ್ ನ್ಯಾಯಾಧೀಶರ ಸಂಖ್ಯೆಯು ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗುತ್ತದೆ. ಕರ್ನಾಟಕ ರಾಜ್ಯ ಹೈಕೋರ್ಟ್ಗೆ 62 ಮಂದಿ ನ್ಯಾಯಾಧೀಶರ ಸಂಖ್ಯೆ ನಿಗದಿಯಾಗಿದೆ. ಭಾರತದ ರಾಷ್ಟ್ರಪತಿಗಳು ಆ ರಾಜ್ಯದ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಶಿಫಾರಸಿನ ಮೇಲೆ ಹೈಕೋರ್ಟಿನ ನ್ಯಾಯಾಧೀಶರ ಸಂಖ್ಯೆಯನ್ನು ಹೆಚ್ಚಿಸುತ್ತಾರೆ. ಹೈಕೋರ್ಟಿನ ನ್ಯಾಯಾಧೀಶರ ಸಂಖ್ಯೆಯನ್ನು ಯಾರು ಹೆಚ್ಚಿಸುತ್ತಾರೆ ಅಂತಂದರೆ ಭಾರತದ ರಾಷ್ಟ್ರಪತಿಗಳು ಆ ರಾಜ್ಯದ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಶಿಫಾರಸಿನ ಮೇಲೆ. ಓಕೆ, ಆ ರಾಜ್ಯಗಳ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಶಿಫಾರಸುಗಳ ಮೇಲೆ ಹೈಕೋರ್ಟ್ನ ನ್ಯಾಯಾಧೀಶರ ಸಂಖ್ಯೆಯನ್ನು ಹೆಚ್ಚಿಸ್ತಾ ಇರುತ್ತೆ. ನೆಕ್ಸ್ಟ್, ಹೈಕೋರ್ಟಿನ ನ್ಯಾಯಾಧೀಶರ ಪ್ರಮಾಣ ವಚನ ಯಾರು ಮಾಡ್ತಾರೆ ಅಂದರೆ, ಎಷ್ಟನೇ ವಿಧಿ ಪ್ರಕಾರ? 219ನೇ ವಿಧಿ ಪ್ರಕಾರ ಹೈಕೋರ್ಟಿನ ನ್ಯಾಯಾಧೀಶರ ತಮ್ಮ ಕಚೇರಿ ಪ್ರವೇಶಿಸುವ ಮುನ್ನ ರಾಜ್ಯದ ರಾಜ್ಯಪಾಲರು ಅಥವಾ ರಾಜ್ಯಪಾಲರಿಂದ ನೇಮಕಗೊಂಡ ವ್ಯಕ್ತಿಯಿಂದ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಎಷ್ಟನೇ ವಿಧಿ? 213. ರಾಜ್ಯಪಾಲರು ಪ್ರಮಾಣ ವಚನ ಮಾಡ್ತಾರೆ. ನೆಕ್ಸ್ಟ್, ಸಂವಿಧಾನದ ಎಷ್ಟನೇ ಅನುಸೂಚಿ ಪ್ರಕಾರ ಅಂತಂದರೆ ಮೂರನೇ ಅನುಸೂಚಿ ಅನ್ವಯ ಈ ಪ್ರಮಾಣ ವಚನ ಮಾಡ್ತಾರೆ. ನೆಕ್ಸ್ಟ್, ಇವರು ಪ್ರಮಾಣ ವಚನ ಮಾಡಿದ ನಂತರ, ನೆಕ್ಸ್ಟ್, ಹೈಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು ಅಂತಂದರೆ, ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರು ಮತ್ತು ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಗರಿಷ್ಠ 62 ವರ್ಷಗಳವರೆಗೆ. ಟೋಟಲ್ ಎಷ್ಟು ವರ್ಷ ಅಂತಂದರೆ, ಗರಿಷ್ಠ ಅವಧಿ ಅಂತಂದರೆ 62 ವರ್ಷ ತನಕ. ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶ ಮತ್ತು ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಗರಿಷ್ಠವಾಗಿ 62 ವರ್ಷಗಳವರೆಗೆ. ನೆಕ್ಸ್ಟ್, ಹೈಕೋರ್ಟಿನ ನ್ಯಾಯಾಧೀಶರ ಮಹಾಭಿಯೋಗ ಅಂತಂದರೆ, ಹೈಕೋರ್ಟ್ ನ್ಯಾಯಾಧೀಶರು ಸಂವಿಧಾನದ ವಿರುದ್ಧವಾಗಿ ನಡೆದುಕೊಂಡಾಗ 1968ರಲ್ಲಿ ನ್ಯಾಯಾಧೀಶರ ಮಹಾಭಿಯೋಗ ಕಾಯ್ದೆಯಂತೆ ಸಂಸತ್ತಿನಲ್ಲಿ ಮಹಾಭಿಯೋಗ ಪ್ರಕ್ರಿಯೆಯಿಂದ ನ್ಯಾಯಾಧೀಶರನ್ನು ತೆಗೆದುಹಾಕಬಹುದಾಗಿರುತ್ತೆ. ಇದು ಹೈಕೋರ್ಟ್ನ ನ್ಯಾಯಮೂರ್ತಿಗಳಾಗಿ ಕಾಮೇಶ್ವರರಾವ್ ಪ್ರಮಾಣ ವಚನದ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ನೆಕ್ಸ್ಟ್, ಹೈಕೋರ್ಟಿನ ನ್ಯಾಯಾಧೀಶರ ಸಂಖ್ಯೆ ಮತ್ತು ಹೈಕೋರ್ಟಿನ ನ್ಯಾಯಾಧೀಶರಿಗೆ ಯಾರು ಪ್ರಮಾಣ ವಚನ ಮಾಡ್ತಾರೆ, ಎಷ್ಟನೇ ವಿಧಿ ಪ್ರಕಾರ, ಅವರದ್ದು ನಿವೃತ್ತಿ ವಯಸ್ಸು. ನೆಕ್ಸ್ಟ್, ಹೈಕೋರ್ಟಿನ ನ್ಯಾಯಾಧೀಶರ ಮಹಾಭಿಯೋಗ ಬಗ್ಗೆ ತಿಳಿದುಕೊಂಡಿದ್ದೇವೆ. ನೆಕ್ಸ್ಟ್, ಭ್ರೂಣಕ್ಕೂ ಬದುಕುವ ಹಕ್ಕಿದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. 27 ವಾರಗಳ ಭ್ರೂಣದ ಗರ್ಭಪಾತಕ್ಕೆ ಅನುಪಾತ ಕೋರಿ ಸಲ್ಲಿಸಿದಂತಹ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. 20 ವರ್ಷದ ವಿವಾಹಿತೆಯೊಬ್ಬರು ಸಲ್ಲಿಸಿದಂತಹ ಅರ್ಜಿಗೆ ಒಪ್ಪಿಗೆ ನೀಡಲು ನಿರಾಕರಿಸಿದಂತಹ ಸುಪ್ರೀಂ ಕೋರ್ಟ್, ಗರ್ಭದಲ್ಲಿ ಭ್ರೂಣಕ್ಕೂ ಬದುಕುವ ಹಕ್ಕಿದೆ ಎಂದು 24 ವಾರದೊಳಗಿನ ಭ್ರೂಣದ ಹಕ್ಕು ತೆಗೆಯುವಂತಹ ಮಾತ್ರವೇ ಕಾನೂನಿನ ಅವಕಾಶವಿದೆ.